ನಮಸ್ಕಾರ ವೀಕ್ಷಕರೇ, Saval TV ಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಭಾವನಾತ್ಮಕ ವಿಷಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಲವು ಶತಮಾನಗಳ ಹಿಂದೆ ಮಹಾತ್ಮ ಗೌತಮ ಬುದ್ಧರು ತಮ್ಮ ಅನುಯಾಯಿಗಳೊಂದಿಗೆ ಭಾರತದಾದ್ಯಂತ ಸಂಚರಿಸುತ್ತಾ ಜ್ಞಾನದ ಬೆಳಕನ್ನು ಹರಡುತ್ತಿದ್ದರು. ಒಂದು ಸುಡು ಬೇಸಿಗೆಯ ಮಧ್ಯಾಹ್ನ ಬುದ್ಧ ಮತ್ತು ಅವರ ಶಿಷ್ಯರ ತಂಡವು ಒಂದು ದಟ್ಟವಾದ ಕಾಡಿನ ಹಾದಿಯಲ್ಲಿ ನಡೆದು ಹೋಗುತ್ತಿದ್ದರು. ಸೂರ್ಯನು ನೆತ್ತಿಯ ಮೇಲೆ ಉರಿಯುತ್ತಿದ್ದರಿಂದ ಎಲ್ಲರಿಗೂ ವಿಪರೀತ ದಣಿವಾಗಿತ್ತು ಮತ್ತು ಗಂಟಲು ಒಣಗುತ್ತಿತ್ತು. ಬುದ್ಧರಿಗೂ ಬಾಯಾರಿಕೆಯಾದ ಕಾರಣ ಅವರು ಒಂದು ದೊಡ್ಡ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದರು. ಬುದ್ಧರು ತಮ್ಮ ಪ್ರಿಯ ಶಿಷ್ಯ ಆನಂದನನ್ನು ಕರೆದು, ಆನಂದ, ನಾವು ಬರುವ ದಾರಿಯಲ್ಲಿ ಸುಮಾರು 2 ಮೈಲಿಗಳ ಹಿಂದೆ ಒಂದು ಸಣ್ಣ ಹಳ್ಳವನ್ನು ನೋಡಿದ್ದೆವು. ನೀನು ಅಲ್ಲಿಗೆ ಹೋಗಿ ಕುಡಿಯಲು ಸ್ವಲ್ಪ ನೀರು ತೆಗೆದುಕೊಂಡು ಬಾ ಎಂದು ಮೃದುವಾಗಿ ಕೇಳಿಕೊಂಡರು. ಗುರುಗಳ ಆಜ್ಞೆಯಂತೆ ಆನಂದನು ಒಂದು ಮಣ್ಣಿನ ಪಾತ್ರೆಯನ್ನು ಹಿಡಿದು ಹಿಂದೆ ನಡೆದನು. ಆನಂದನು ಆ ಹಳ್ಳದ ಹತ್ತಿರ ತಲುಪಿದಾಗ ಅನಿರೀಕ್ಷಿತವಾಗಿ ಒಂದು ಎತ್ತಿನ ಬಂಡಿಯು ಆ ಹಳ್ಳವನ್ನು ದಾಟುತ್ತಿತ್ತು. ಬಂಡಿಯ ಚಕ್ರಗಳು ನೀರಿನ ತಳದಲ್ಲಿದ್ದ ಕೆಸರನ್ನು ಸಂಪೂರ್ಣವಾಗಿ ಮೇಲೆಬ್ಬಿಸಿದ್ದವು. ಅಷ್ಟೇ ಅಲ್ಲದೆ ಒಣಗಿದ ಎಲೆಗಳು ಮತ್ತು ಪಾಚಿಗಳು ನೀರಿನ ಮೇಲೆ ತೇಲುತ್ತಿದ್ದವು. ಒಂದು ಕ್ಷಣದ ಮೊದಲು ತಿಳಿಯಾಗಿದ್ದ ನೀರು ಈಗ ಕುಡಿಯಲು ಅಸಾಧ್ಯವೆಂಬಂತೆ ಗಲೀಜಾಗಿತ್ತು. ಛೇ, ಈ ಕೊಳಕು ನೀರನ್ನು ನಾನು ನನ್ನ ಗುರುಗಳಿಗೆ ಹೇಗೆ ಕುಡಿಸಲಿ? ಇದು ಕುಡಿಯಲು ಯೋಗ್ಯವಾಗಿಲ್ಲ ಎಂದು ಆನಂದ ಯೋಚಿಸಿದನು. ಅವನು ಖಾಲಿ ಪಾತ್ರೆಯೊಂದಿಗೆ ಮರಳಿ ಬಂದು ಬುದ್ಧರಿಗೆ ವಿಷಯ ತಿಳಿಸಿದನು. ಗುರುಗಳೇ, ಆ ನೀರು ತುಂಬ ಕೆಸರಾಗಿದೆ. ನಾನು ಸ್ವಲ್ಪ ದೂರ ಮುಂದೆ ಹೋಗಿ ಯಾವುದಾದರೂ ನದಿ ಇದೆಯೇ ಎಂದು ನೋಡುತ್ತೇನೆ ಎಂದನು. ಆದರೆ ಬುದ್ಧರು ಮೌನವಾಗಿ ನಕ್ಕು, ಬೇಡ ಆನಂದ, ನೀನು ಮತ್ತೆ ಅದೇ ಹಳ್ಳದ ಬಳಿ ಹೋಗು ಎಂದರು. ಆನಂದನಿಗೆ ಆಶ್ಚರ್ಯವಾಯಿತು. ಆದರೆ ಗುರುಗಳ ಮಾತನ್ನು ಮೀರಲಾಗದೆ ಮತ್ತೆ ಅಲ್ಲಿಗೆ ಹೋದನು. ನೀರು ಇನ್ನೂ ಕೆಸರಾಗಿಯೇ ಇತ್ತು. ಅವನು ಮತ್ತೆ ಹಿಂತಿರುಗಿ ಬಂದು ಬುದ್ಧರಿಗೆ ಅದೇ ವಿಷಯವನ್ನು ಹೇಳಿದನು. ಬುದ್ಧನು ಸಮಾಧಾನದಿಂದ, ಮತ್ತೆ ಹೋಗು ಆನಂದ, ಸ್ವಲ್ಪ ಸಮಯ ಅಲ್ಲೇ ಕುಳಿತು ಕಾದು ನೋಡು ಎಂದರು.
ಆನಂದನು ಮೂರನೇ ಬಾರಿಗೆ ಅಲ್ಲಿಗೆ ಹೋದಾಗ ಬುದ್ಧರು ಹೇಳಿದಂತೆ ಹಳ್ಳದ ದಡದಲ್ಲಿ ಸುಮ್ಮನೆ ಕುಳಿತನು. 10 ನಿಮಿಷಗಳು ಕಳೆದವು, 15 ನಿಮಿಷಗಳು ಕಳೆದವು. ನಿಧಾನವಾಗಿ ನೀರಿನಲ್ಲಿ ತೇಲುತ್ತಿದ್ದ ಕಸವೆಲ್ಲ ದಡಕ್ಕೆ ಸರಿದವು ಮತ್ತು ಕೆಸರು ತನ್ನ ಭಾರದಿಂದ ತಾನಾಗಿಯೇ ಹಳ್ಳದ ತಳಕ್ಕೆ ಹೋಗಿ ಕುಳಿತುಕೊಂಡಿತು. ಈಗ ನೀರು ಎಷ್ಟೊಂದು ಶುದ್ಧವಾಗಿತ್ತೆಂದರೆ ಹಳ್ಳದ ತಳದಲ್ಲಿದ್ದ ಸಣ್ಣ ಕಲ್ಲುಗಳು ಕೂಡ ಸ್ಪಷ್ಟವಾಗಿ ಕಾಣುತ್ತಿದ್ದವು. ಆನಂದನು ಸಂತೋಷದಿಂದ ನೀರನ್ನು ತುಂಬಿಸಿಕೊಂಡು ಓಡಿ ಬಂದು ಬುದ್ಧರಿಗೆ ನೀಡಿದನು. ಬುದ್ಧನು ಆ ಶುದ್ಧವಾದ ನೀರನ್ನು ಕುಡಿದು ಆನಂದನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಾ ಹೇಳಿದರು, ನೋಡು ಆನಂದ, ಆ ನೀರನ್ನ ಶುದ್ಧೀಕರಿಸಲು ನೀನು ಪಾತ್ರೆಯನ್ನು ನೀರಿನಲ್ಲಿ ಅದ್ದಿದೆಯಾ ಅಥವಾ ಯಾರನ್ನಾದರೂ ಕರೆದೆಯಾ? ನೀನು ಮಾಡಿದ್ದು ಕೇವಲ ಒಂದೇ ಕೆಲಸ, ತಾಳ್ಮೆಯಿಂದ ಕಾಯುವುದು. ನೀನು ಸುಮ್ಮನೆ ಕುಳಿತದ್ದಕ್ಕೆ ಕೆಸರು ಕೆಳಗೆ ಕುಳಿತು ನೀರು ತಿಳಿಯಾಯಿತು. ನಮ್ಮ ಮನಸ್ಸು ಕೂಡ ಈ ನೀರಿನಂತೆ. ನಮಗೆ ಕೋಪ ಬಂದಾಗ ಅಥವಾ ಸಂಕಟವಾದಾಗ ಮನಸ್ಸು ಕೆಸರು ತುಂಬಿದ ಹಳ್ಳದಂತೆ ಅಸ್ಪಷ್ಟವಾಗುತ್ತದೆ. ಅಂತಹ ಸಮಯದಲ್ಲಿ ನಾವು ಕೋಪದಲ್ಲಿ ಪ್ರತಿಕ್ರಿಯಿಸಿದರೆ ಅಥವಾ ಗೊಂದಲದಲ್ಲಿ ನಿರ್ಧಾರ ತೆಗೆದುಕೊಂಡರೆ ವಿಷಯಗಳು ಮತ್ತಷ್ಟು ಹಾಳಾಗುತ್ತವೆ. ಆ ಸಮಯದಲ್ಲಿ ನಾವು ಮಾಡಬೇಕಾದ ಏಕೈಕ ಕೆಲಸವೆಂದರೆ ಶಾಂತವಾಗಿರುವುದು. ಸ್ವಲ್ಪ ಸಮಯ ನೀಡಿದರೆ ಮನಸ್ಸಿನ ಆವೇಶವೆಂಬ ಕೆಸರು ತಾನಾಗಿಯೇ ತಣ್ಣಗಾಗುತ್ತದೆ. ಆಗ ನಮಗೆ ಸರಿ ತಪ್ಪುಗಳ ಅರಿವಾಗುತ್ತದೆ ಎಂದು ಆನಂದನಿಗೆ ತಿಳಿ ಹೇಳಿದರು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Saval TV ಸದಾ ನಿಮ್ಮೊಂದಿಗೆ.